ವೀಕ್ಷಕರೇ ನಮಸ್ಕಾರ. ತುಂಬಾ ಜನ ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿಯನ್ನ ಮಾಡ್ತಾ ಇದ್ದೀರಾ ಮತ್ತು ಮಾಡ್ಬೇಕಂತ ಅನ್ಕೊಂಡಿರ್ತೀರಾ. ಅಂತವ್ರಿಗೆ ಕೆಲವೊಂದು ಪುಸ್ತಕಗಳ ಅವಶ್ಯಕತೆ ಖಂಡಿತ ಇರುತ್ತೆ. ಸೊ ನಾನಿಲ್ಲಿ ಏನ್ ತೋರಿಸ್ತಾ ಇದೀನಿ ಎಲ್ಲ ಸಾವಯವ ಮತ್ತೆ ನೈಸರ್ಗಿಕ ಕೃಷಿಗೆ ಸಂಬಂಧಪಟ್ಟಂತೆ ಇರುವಂತಹ ಪುಸ್ತಕಗಳೇ. ಅದರಲ್ಲಿ ಪ್ರಮುಖವಾಗಿರುವಂತಹ ಮೂರು ಪುಸ್ತಕಗಳನ್ನ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೇನೆ. ಸೊ ಮೊದಲನೇ ಪುಸ್ತಕ ಬಂದು ಮಸನೊಬು ಫುಕುವೋಕ ಅವರ ಒಂದು ಹುಲ್ಲಿನ ಕ್ರಾಂತಿ ಅಂತ ಹೇಳಿ. ಸೊ ಈ ಒಂದು ಪುಸ್ತಕ ನಿಮ್ಗೆ ಈಗ ನೈಸರ್ಗಿಕ ಕೃಷಿಯನ್ನ ಆ, ಜಾಗತಿಕ ಮಟ್ಟದಲ್ಲಿ ಪ್ರಾರಂಭಿಸೋರು ಇವರು. ಸೊ ಇವರ ಯಾವ ರೀತಿ ಒಂದು ಕೃಷಿಯನ್ನ ಸ- ಪ್ರಾರಂಭಿಸಿದ್ರು ಮತ್ತೆ ಏನೆಲ್ಲ ಆ, ಕಷ್ಟಗಳು ಬಂದವು ಇದು ನೈಸರ್ಗಿಕ ಕೃಷಿಯನ್ನ ಮಾಡಬೇಕಾದ್ರೆ ಅಂತ ಹೇಳಿ, ಮತ್ತೆ ಯಾವ ತತ್ವಗಳನ್ನ ಅವರು ಅಳವಡಿಸ್ಕೊಂಡಿದ್ದಾರೆ ಅಂತ ಹೇಳಿ ನಿಮ್ಗೆ ಇಲ್ಲಿ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಸೊ ಮಸನೊಬು ಫುಕುವೋಕ ಅವರ ಒಂದು ಹುಲ್ಲಿನ ಕ್ರಾಂತಿ ಅಂತ ಹೇಳಿ, ಇಂಗ್ಲಿಷ್ ಅಲ್ಲಿ ನಿಮ್ಗೆ ಒನ್ ಸ್ಟಾರ್ ರೆವಲ್ಯೂಷನ್ ಅಂತ ಹೇಳಿ ಸಿಗುತ್ತೆ ಈ ಬುಕ್. ಸೊ ಎರಡನೇ ಪುಸ್ತಕ ಬಂದು ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ಅಂತ ಹೇಳಿ ಸುಭಾಷ್ ಪಾಳೇಕರ್ ಅವರ ಒಂದು ಪುಸ್ತಕ ಆಗಿರುತ್ತೆ. ಇಲ್ಲಿ ಕೂಡ ನಿಮ್ಗೆ ನೈಸರ್ಗಿಕ ಕೃಷಿಯ ಕೆಲವೊಂದು ತತ್ವಗಳು ಮತ್ತೆ ಏನು ಆ, ನಿಮ್ಗೆ ಜೀವಾಮೃತ ಇರ್ಬೋದು, ಬೀಜಾಮೃತ ಇರ್ಬೋದು, ಹೊದಿಕೆ, ಈ ರೀತಿಯ ತುಂಬಾ ಹಲವಾರು ಆ, ಒಂದು ಮಾಹಿತಿಯನ್ನ ಒಳಗೊಂಡಂತ ಒಂದು ಪುಸ್ತಕ ಆಗಿರುತ್ತೆ. ಈ ಒಂದು ಪುಸ್ತಕವನ್ನ ನಿಮ್ಗೆ ಭಾರತದಲ್ಲಿ ಮೊದಲ ಬಾರಿಗೆ ನಿಮ್ಗೆ ನೈಸರ್ಗಿಕ ಮತ್ತೆ ಆ, ಏನು ಒಂದು ಸ- ಸಾವಯವ ಕೃಷಿ ಏನಿರುತ್ತೆ ಅದರ ಬಗ್ಗೆ ಸಾಕಷ್ಟು ಸಂಶೋಧನೆಯನ್ನ ಮಾಡಿ ಒಂದಷ್ಟು ಉತ್ತೇಜನವನ್ನು ಕೊಟ್ಟಂತವರು ಸುಭಾಷ್ ಪಾಳೇಕರ್ ಅವರು. ಸೊ ಅವರ ಒಂದು ಪುಸ್ತಕವನ್ನು ನಾನು ನಿಮ್ಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಮೂರನೇ ಪುಸ್ತಕ ಬಂದು ಎಲ್ ನಾರಾಯಣ ರೆಡ್ಡಿ ಅವರ ಸುಸ್ಥಿರ ಕೃಷಿ ಪಾಠಗಳು ಅಂತ ಹೇಳಿ. ಈ ಒಂದು ಪುಸ್ತಕದಲ್ಲಿ ನಿಮ್ಗೆ ಸಾವಯವ ಕೃಷಿ ಮತ್ತು ನೈಸರ್ಗಿಕ ಕೃಷಿ ಈಗೇನು ಎರಡು ಪುಸ್ತಕಗಳನ್ನ ನಾನು ಹೇಳಿದೆ. ಸೊ ಎರಡು ಪುಸ್ತಕಗಳ ಸಾಕಷ್ಟು ಮಾಹಿತಿ ಇದರಲ್ಲೂ ಕೂಡ ನಿಮ್ಗೆ ಸಿಗುತ್ತೆ. ಇದಕ್ಕೆ ಸಪೋರ್ಟಿವ್ ಆಗಿ ಈ ಒಂದು ಪುಸ್ತಕವನ್ನು ನೀವು ಓದ್ಬೋದಾಗಿರುತ್ತೆ. ಈ ಮೂರು ಪುಸ್ತಕವನ್ನು ಓದಿದ್ರೆ ನಿಮ್ಗೆ ಸಾಕಷ್ಟು ನೈಸರ್ಗಿಕ ಕೃಷಿ ಮತ್ತೆ ಸಾವಯವ ಕೃಷಿಯ ಮಾಹಿತಿ ನಿಮ್ಗೆ ದೊರೀತಾ ಹೋಗುತ್ತೆ. ಸೊ ಸಾವಯವ ಮತ್ತೆ ನೈಸರ್ಗಿಕ ಕೃಷಿ ಬಗ್ಗೆ ಸಾಕಷ್ಟು ಪುಸ್ತಕಗಳು ನನ್ನ ಬಳಿ ಇರ್ತವೆ. ಸೊ ನೀವು ಯಾರಾದ್ರೂ ತುಂಬಾ ಆಸಕ್ತಿ ಇರುವಂತವರು ಸಾವಯವ ಮತ್ತೆ ನೈಸರ್ಗಿಕ ಕೃಷಿಯನ್ನ ಈ ಮೂರು ಪುಸ್ತಕಗಳನ್ನ ಬಿಟ್ಟು ಇನ್ನಷ್ಟು ಪುಸ್ತಕಗಳನ್ನ ಓದ್ಬೇಕಂತ ಹೇಳಿದ್ರೆ ಕೆಳಗಡೆ ಕೊಟ್ಟಿರುವಂತ ನಂಬರ್ಗೆ ನೀವು ಒಂದು ಮೆಸೇಜ್ ನ ಮಾಡಿ. ನನ್ನ ಹತ್ರ ಯಾವ್ದೆಲ್ಲ ಪುಸ್ತಕಗಳಿದೆ ಅದ್ರ ಬಗ್ಗೆ ಮಾಹಿತಿಯನ್ನ ನಾನು ನಿಮ್ಗೆ ವಾಟ್ಸ್ಆಪ್ ಅಲ್ಲಿ ತಿಳಿಸ್ಕೊಡ್ತೇನೆ. ಸೊ ಇದೇ ರೀತಿ ಹೆಚ್ಚು ಆ, ಕೃಷಿ ಸಂಬಂಧಿಸಿದ ಮಾಹಿತಿಯನ್ನ ಪಡಿಬೇಕಂತ ಹೇಳಿದ್ರೆ Krushi Sandesha YouTube channel subscribe ಮಾಡಿ ಹಾಗೂ ಆ, ಸಾಕಷ್ಟು ರೈತರ ಗುಂಪುಗಳಲ್ಲಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.